ಹಲೋ ಫ್ರೆಂಡ್ಸ್, ಎಲ್ಲರಿಗೂ welcome to Tarot Life. So first time ಯಾರೆಲ್ಲ ಈ ಒಂದು ವಿಡಿಯೋ ಮುಖಾಂತರ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಗೈಸ್, ಇವತ್ತಿನ ಒಂದು ವಿಡಿಯೋ ಬಂದು ಮೇನ್ ಆಗಿ ನಿಮ್ಮ ವ್ಯಕ್ತಿಯ ಕರೆಂಟ್ Deep True Feelings ಯಾವ ಥರ ಇದೆ ಅಂದರೆ, ನಿಮಗೆ ನಿಮ್ಮ ಬಳಿ ಹೇಳ್ಕೊಳಕ್ಕಾಗದೇ ಇರ್ತಕ್ಕಂಥ ಏನಾದರೂ ವಿಚಾರಗಳು ಅವ್ರ ಮನಸ್ಸಲ್ಲಿ ಅಡಗಿದ್ಯಾ, ಅಥವಾ ಮನಸ್ಸಾರೆ ಅವರು ನಿಮ್ಮ ಬಗ್ಗೆ ಯಾವ ಒಂದು ಒಪಿನಿಯನ್, ಯಾವ ಒಂದು ಭಾವನೆ ಅಂತಕ್ಕಂಥದ್ದನ್ನ ಇಟ್ಕೊಂಡಿದ್ದಾರೆ. ಸೊ ಈ ಒಂದು ಟಾಪಿಕ್ಕಿನ ಬಗ್ಗೆ ನಾನು ಇವತ್ತಿನ ಒಂದು ಡೀಟೇಲ್ ಟ್ಯಾರೋ ರೀಡಿಂಗ್ ಮಾಡ್ತಾ ಇದ್ದೀನಿ. ಸೊ ಯಾರಿಗೆಲ್ಲ ಈ ಒಂದು ಟಾಪಿಕ್ಕಿನ ಮೇಲೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ, ನಿಮಗೆ ತಿಳ್ಕೋಬೇಕು, ನನಗೆ ಟ್ಯಾರೋ ರೀಡಿಂಗ್ ಮಾಡಿ ಅಂತ ಯಾರೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿ, ಖಂಡಿತ ನಿಮಗಾಗಿ ವಿಡಿಯೋ ನಾನು ಮಾಡ್ತಾ ಇದ್ದೀನಿ. ಸೊ ಖಂಡಿತವಾಗ್ಲೂ ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಆ್ಯಂಡ್ ಯಾರೆಲ್ಲ ಪಾಸಿಟಿವ್ ಆಗಿ ಕಮೆಂಟ್ಸ್ ಮಾಡ್ತೀರಾ, ಶೇರ್ ಮಾಡ್ತೀರಾ ವಿಡಿಯೋವನ್ನು ನಿಮ್ಮ ಆತ್ಮೀಯರೊಂದಿಗೆ, ತುಂಬ ತುಂಬ ಧನ್ಯವಾದಗಳು ನನ್ನ ಕಡೆಯಿಂದ. ಓಕೆ, ಸೊ ಬನ್ನಿ ಕ್ವಿಕ್ಕಾಗಿ ವಿಡಿಯೋವನ್ನು ಶುರು ಮಾಡೋಣ. ಆ್ಯಂಡ್ ಎಷ್ಟೋ ಜನ ಕೇಳ್ತಾ ಇರ್ತೀರಾ, ಮೇಡಮ್ ನನಗೆ ಟ್ರಿಪಲ್ ಪ್ರೊಟೆಕ್ಷನ್ ಬ್ರೇಸ್ಲೆಟ್ ಬೇಕು, ಯಾಕಂದರೆ ಪ್ರೊಟೆಕ್ಷನ್ನ ನನಗೆ ಆರಾ ಅಂತಕ್ಕಂಥ ತುಂಬ ಎನರ್ಜಿ ಡ್ರೈನ್ ಔಟ್ ಆಗುತ್ತೆ. ಸೊ ಹಾಗಾಗಿ ನನಗೆ ಟ್ರಿಪಲ್ ಪ್ರೊಟೆಕ್ಷನ್ ಬ್ರೇಸ್ಲೆಟ್ ಏನೋ ಲಿಂಕ್ ಎಲ್ಲಾದರೂ ಇದ್ದರೆ ಕಳಿಸಿ, ಶೇರ್ ಮಾಡಿ ಅಂತ. ಸೊ ಜೆನ್ಯೂನ್ ಪ್ರಾಡಕ್ಟ್ ಇರುವಂಥ ನಾನು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಿಮ್ಗೆ ಯಾರಿಗೆಲ್ಲ ಟ್ರಿಪಲ್ ಪ್ರೊಟೆಕ್ಷನ್ ಆಗಿರ್ಬೋದು ಅಥವಾ ಬೇರೆ ಸಕ್ಸಸ್ ಬ್ರೇಸ್ಲೆಟ್ಸ್ ಆಗಿರ್ಬೋದು, ನಿಮ್ಮ ಒಂದು ಏನು ಕಷ್ಟ ಇದೆ ಅಥವಾ ನಿಮ್ಗೆ ಏನು ಸಮಸ್ಯೆ ಇದೆ ಅದಕ್ಕೆ ಅನುಗುಣವಾಗಿ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ಸನ್ನು ಹಾಕಿರ್ತೀನಿ. ಆಸಕ್ತಿ ಇರುವವರು ಖಂಡಿತವಾಗ್ಲೂ ನೀವು ಪರ್ಚೇಸ್ ಮಾಡ್ಬೋದು. ಸೊ ಬನ್ನಿ ಕ್ವಿಕ್ಕಾಗಿ ಶುರು ಮಾಡೋಣ. ಸೊ ಮೈಂಡನ್ನು ಕಾಮ್ ಮಾಡ್ಕೊಳ್ಳಿ. ಡೆಕ್ಕನ್ನು ನೋಡ್ತಾ ನಿಮ್ಮ ಪರ್ಸನ್ ಯಾರಿದ್ದಾರೆ, ಯಾರಿಗೋಸ್ಕರ ವಿಡಿಯೋವನ್ನು ನೋಡ್ತಿದ್ದೀರಾ, ಆ ವ್ಯಕ್ತಿಯ ಹೆಸರು, ಡೇಟ್ ಆಫ್ ಬರ್ತ್ ಮೈಂಡಲ್ಲಿ 3 ಬಾರಿ ಹೇಳ್ಕೊತಾ, ಯೂನಿವರ್ಸಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೋತಾ ನೋಡೋಣ ಅವರ ಒಂದು ಕರೆಂಟ್ Deep True Feelings ಯಾವ ಥರ ಇದೆ. ಓಕೆ, ಕರರ್ ಕಾರ್ಡ್ ಬರ್ತಾ ಇದೆ. ಓಪ್ಸ್, ಟೂ ಮೆನಿ ಕಾರ್ಡ್ಸ್. ನೋಡೋಣ ಯಾವ ಥರ ಎನರ್ಜೀಸ್ ಇರುತ್ತೆ ಅಂತ. ಥಿಂಕ್ ಮಾಡಿ, ಕಾನ್ಫ್ಲಿಕ್ಟ್ಸ್ ಬೇಡ. ಮೈಂಡಲ್ಲಿ ತುಂಬ ಗಜಿಬಿಜಿ ಗಜಿಬಿಜಿ ಅಂತ ಯೋಚನೆ ಮಾಡ್ತಿರ್ತೀರ, ಅದೆಲ್ಲ ಬಿಟ್ಬಿಡಿ. ನೆಮ್ಮದಿಯಾಗಿ take a deep breath, relax ಮಾಡ್ಕೊಳ್ಳಿ. ಎನರ್ಜೀಸ್ ಎಷ್ಟು ಚೆನ್ನಾಗಿ ಪಿಕ್ ಆಗುತ್ತೆ. Okay, think of your person. Skip ಮಾಡಬೇಡಿ ಶಫ್ಲಿಂಗ್ನ, because ಶಫ್ಲಿಂಗಲ್ಲೇ ನಿಮ್ಮ ಎನರ್ಜೀಸ್ ಪಿಕ್ ಆಗುತ್ತೆ. ಓಕೆ, Ace of Pentacles, and we have, okay, these many cards, and okay, two more cards ಬಂದಿದೆ. ನಾನು ಎಲ್ಲಾನು ಕನ್ಸಿಡರ್ ಮಾಡ್ತಾ ಇದ್ದೀನಿ. ಸೊ ಯೂನಿವರ್ಸ್ ಕಡೆಯಿಂದ ಒಂದು ತುಂಬಾ ಬಿಗ್ ಮೆಸೇಜಸ್ ಇದೆ ನಿಮಗಾಗಿ. ನಾನು ಒಂದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಮುಂದೆ. Okay, so these are the energies. So ಏನಪ್ಪ ನಡೀತಾ ಇದೆ ನಿಮ್ಮ ಒಂದು ಲೈಫಲ್ಲಿ ಅಥವಾ ನಿಮ್ಮ ಪರ್ಸನಿನ ಒಂದು ಮೈಂಡಲ್ಲಿ ಎಸ್ಪೆಷಲಿ ಅಂತ ನೋಡೋದಾದರೆ, ಸಿ, ಅವ್ರಿಗೆ ಪ್ರೀತಿ ಮೇಲೆ ಅಷ್ಟು ಇಂಟ್ರೆಸ್ಟ್ ಅಂತಕ್ಕಂಥದ್ದು ಇಲ್ಲ. ಓಕೆ, ಥರ್ಡ್ ಪಾರ್ಟಿ ಎನರ್ಜೀಸ್ ಅಂತಕ್ಕಂಥದ್ದು ಇಲ್ಲಿ ಬರ್ತಾ ಇದೆ. ಆ್ಯಂಡ್ ಥರ್ಡ್ ಪಾರ್ಟಿ ಎನರ್ಜೀಸ್ ಅಷ್ಟರ ಮಟ್ಟಿಗೆ ಅವ್ರಿಗೆ ತಲೆ ಕೆಡಿಸ್ತಾ ಇದೆ ಅಂತಂತಂದರೆ, ಅವ್ರಿಗೆ ಅದರಿಂದ ಹೊರಗಡೆನೂ ಬರೋಕ್ಕಾಗ್ತಿಲ್ಲ ಆ್ಯಂಡ್ ಅವ್ರ ಜೊತೆ ಇರೋಕ್ಕೂ ಆಗ್ತಾ ಇಲ್ಲ. ಆ ಥರ ಒಂದು ಇಕ್ಕಟ್ಟಿನ ಪರಿಸ್ಥಿತಿನಲ್ಲಿ ನಿಮ್ಮ ಪರ್ಸನ್ ಇದ್ದಾರೆ ಅಂತಲೇ ಹೇಳ್ಬೋದು. ಓಕೆ, ಆ್ಯಂಡ್ ಇನ್ಫ್ಲೂಯೆನ್ಸ್ ಅಂತಕ್ಕಂಥದ್ದು ತುಂಬ ಇದೆ. ಆ್ಯಂಡ್ ಎಮೋಷ್ನಲಿ ತುಂಬ ಡ್ರೈನ್ ಔಟ್ ಆಗಿದ್ದಾರೆ ಗೈಸ್. ನಿಮ್ಮ ಪರ್ಸನ್ ಯಾರಿಗೋಸ್ಕರ ವಿಡಿಯೋ ನೋಡ್ತಾ ಇದ್ದೀರಾ, ಮನಸ್ಸಾರೆ ಅವ್ರ ಮನಸ್ಸಲ್ಲಿ ಏನಿದೆ ಎಕ್ಸಾಕ್ಟಾಗಿ ಅಂತ ನೋಡಿದ್ರೆ ತುಂಬ ನೋವಿದೆ, ತುಂಬ ಒಂಥರ ಡಿಸಪಾಯಿಂಟ್ಮೆಂಟ್ ಅಂತಕ್ಕಂಥದ್ದಿದೆ. ಓಕೆ, ನನ್ನ ಹಣೆ ಬರಾನೇ ಇಷ್ಟು, ನನ್ನ ಪ್ರೀತಿ ಯಾರೂ ಕೊಡೋದಿಲ್ವೇನೋ, ಅಥವಾ ಆನೆಸ್ಟ್ ಆಗಿರ್ತಕ್ಕಂಥ ಪ್ರೀತಿ ನನ್ಗೆ ಯಾರೂ ಮಾಡೋದಿಲ್ವೇನೋ ಅನ್ನೋ, ಅಂದರೆ ಅವ್ರಿಗೆ ಹೇಗಪ್ಪ ಅಂತಂದರೆ ಎಲ್ಲ ಸರಿ ಇದೆ ರಿಯಾಲಿಟಿನಲ್ಲಿ, ನೀವು ಸಹ ಅವ್ರನ್ನ ಚೆನ್ನಾಗೇ ನೋಡ್ಕೋತಾ ಇದ್ದೀರಾ, ನೀವು ಟೈಮ್ ಕೊಡ್ತಾ ಇದ್ದೀರಾ, ಒಲವನ್ನ ಕೊಡ್ತಾ ಇದ್ದೀರಾ, ಎಲ್ಲವೂ ಸರಿ. ಆದರೆ ಕೆಲವೊಮ್ಮೆ ಇವ್ರಿಗೆ ಏನು ಅನ್ಸುತ್ತೆ, ಆ ಒಂದು ದಿಗ್ಭ್ರಮೆ ಆಗ್ಬಿಡ್ತಾರೆ. ಆ್ಯಂಡ್ ಇದು ಬಂದ್ಬಿಟ್ಟು ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಅಥವಾ ಯಾರೋ ನಿಮಗೆ ಕಂಡ್ರೆ ಆಗದೆ ಇರೋರು ಏನಾದರೂ ಮಾಡಿಸಿ ಅವ್ರಿಗೆ ಒಂಥರ ಭ್ರಮಣೆ ಆಗೋ ಥರ ಮಾಡಿರ್ತಕ್ಕಂಥ ಸಾಧ್ಯತೆನೂ ಇದೆ. ಯಾಕಂದರೆ ಇಲ್ಲಿ ಸಮಸ್ಯೆ ಆಗ್ತಾ ಇರೋದು ನಿಮ್ಮ ಪರ್ಸನ್ ಕಡೆಯಿಂದ. ನೀವು ಕೋಆಪ್ರೇಷನ್ ಮಾಡ್ತಿದ್ದೀರಾ, ನೀವು ಎಲ್ಲ ರೀತಿಯಲ್ಲೂ ಅವ್ರಿಗೆ ಬೆನ್ನೆಲುಬಾಗಿ ನಿಂತಿದ್ದೀರಾ, ನಿಮ್ಮ ಕಡೆಯಿಂದ ಏನೂ ಪ್ರಾಬ್ಲಮ್ ಅಂತಕ್ಕಂಥದ್ದಿಲ್ಲ. ಅವ್ರು ಹೇಳಿದ್ದಂಗೆನೇ ನೀವು ಕೇಳಿದ್ದೀರಾ. ಸಿ, ಎಂಪರರ್ ಎನರ್ಜಿ ಬೇರೆ ಬರ್ತಾ ಇದೆ. ಅಂದರೆ ಅವ್ರು ಸ್ವಲ್ಪ ಸ್ಟ್ರಾಂಗ್ ಇದ್ದಾರೆ, ನಿಮ್ಗಿನ್ನ ತುಂಬ ಸ್ಟ್ರಾಂಗ್ ಇದ್ದಾರೆ, ಸುಪೀರಿಯರ್ ಆಗಿದ್ದಾರೆ. ಆ್ಯಂಡ್ ಒಂಥರ ನಾನು ಹೇಳಿದ್ದೇ ಆಗಬೇಕು ಅನ್ನೋ ಒಂದು ಆ್ಯಟಿಟ್ಯೂಡ್, ಒಂದು ಈಗೋ ಅಂತಕ್ಕಂಥದ್ದು, ತುಂಬ ಸ್ಟ್ರಾಂಗ್ ಮಾರ್ಸ್ ಎನರ್ಜಿ. ಅಂದರೆ ತುಂಬ ರೂಡಾಗಿ ಮಾತಾಡ್ತಕ್ಕಂಥದ್ದು, ತುಂಬ ಒಂದು ರೀತಿ ಗರ್ಜನೆ, ಅಗ್ರೆಸಿವ್ ಆಗ್ತಕ್ಕಂಥದ್ದು, ಒಂದು ರಾಜ ಹೇಗಿರಲ್ಲ ಆ ರೀತಿ ಗರ್ಜನೆ ಮಾಡ್ತಕ್ಕಂಥದ್ದು. ಅಂದರೆ ಇಷ್ಟು ದಿವಸ ಅವ್ರು ಏನೆಲ್ಲ ಹೇಳಿದ್ದಾರೆ ಅದನ್ನು ನೀವು ಚಾಚು ತಪ್ಪದೆ ಕೇಳಿದ್ದೀರಾ, ಅವರು ಹೇಳಿದ್ದೆಲ್ಲದಕ್ಕೂ ಹ್ಞೂ ಅಂತ ಒಪ್ಕೊಂಡಿದ್ದೀರಾ. ಬಟ್ ಆದ್ರೂ ಇವಾಗ ಅವ್ರಿಗೆ ಒಂದು ರೀತಿ ದಿಗ್ಭ್ರಮೆ ಥರ ಆಗಿದೆ. ಓಕೆ, ಆ್ಯಂಡ್ ಮುಂದೆ ಇದು ಇಂಪ್ರೂವ್ ಆಗುತ್ತಾ, ಥರ್ಡ್ ಪಾರ್ಟಿ ಎನರ್ಜಿ ಏನಾದರೂ ತುಂಬ ಡಿಸ್ಟರ್ಬ್ ಮಾಡುತ್ತಾ ಫ್ಯೂಚರಲ್ಲಿ ಅಂತ ನೋಡೋದಾದರೆ, ಸಿ, ಇಲ್ಲಿ ಪಾಸಿಟಿವ್ ಕಾರ್ಡ್ಸನ್ನು ನಾನು ಇಲ್ಲಿ ತುಂಬ ನೋಡ್ತಾ ಇದ್ದೀನಿ. ಸೊ ಈ ವ್ಯಕ್ತಿಗೆ at some point of time ಫ್ಯೂಚರಲ್ಲಿ ಒಂದು ರಿಯಲೈಸೇಷನ್ ಅಂತಕ್ಕಂಥದ್ದಾಗತ್ತೆ. ನಿಮ್ಗೇನು ಅವ್ರು ನೋವು ಕೊಡ್ತಾ ಇದ್ದಾರೆ ಅಲ್ಲ, ಅದನ್ನು ತಿದ್ಕೊಳ್ಳೋ ಅಂಥ ಅವಕಾಶ ಇವ್ರಿಗೆ ಫ್ಯೂಚರಲ್ಲಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಓಕೆ, ಆ್ಯಂಡ್ ಇವಾಗೂ ಒಂದು ರೀತಿ ಹೇಳಬೇಕು ಅಂದರೆ ಅವ್ರಿಗೆ ಪಾಸಿಟಿವ್ ಒಪಿನಿಯನ್ ಇದೆ. ಈ ನೋವೇನಿದೆ ಇದೆಲ್ಲರ ಮಧ್ಯದಲ್ಲೂ ಸಹ ಅವ್ರಿಗೆ ನಿಮ್ಮನ್ನ ಬಿಟ್ಕೊಡ್ಲಿಕ್ಕೆ ಆಗ್ತಿಲ್ಲ. ಎಷ್ಟೇ ದೂರ ಹೋಗ್ಲಿ ಅಥವಾ ನೀವೇನಾದ್ರೂ ನೋಡಿ ಬೇಕಿದ್ರೆ ತುಂಬ ದಿವಸ ಮಾತಾಡದೇ ಇದ್ರೆ ಅವರೇ ಹುಡುಕೊಂಡು ಹುಡುಕೊಂಡು ಬರ್ತಾರೆ. ಯಾಕಂದ್ರೆ ನೀವು ಕೊಡೋ ಅಂಥ ಅಟೆನ್ಷನ್, ನೀವು ಕೊಡೋ ಅಂಥ ವ್ಯಾಲ್ಯೂ ಇವ್ರಿಗೆ ಲೈಫಲ್ಲಿ ಬೇರೆ ಯಾರೂ ಕೊಡ್ಲಿಕ್ಕಿಲ್ಲ. ಸೊ ಕೊಟ್ಟರೆ ನೀವೇ ಕೊಡಬೇಕು, ನೀವೇ ಆ ಅಟೆನ್ಷನ್ ಅಂದರೆ ಇವ್ರು ಹೇಳಿದಂಗೆಲ್ಲ ಕೇಳೋರು ನೀವೇ, ಬೇರೆಯವರು ಕೇಳಬೇಕು ಅಂತಲೇ ಸ್ವಲ್ಪ ಕಷ್ಟ. ಸೊ ಅದಕ್ಕೇನೆ ಇವ್ರಿಗೆ ಹೇಳ್ದಂಗೆ ಕೇಳ್ತಾರಲ್ಲ ಅನ್ನೋ ಒಂದು ಈಗೋ ಬೂಸ್ಟ್ ಅಂತಕ್ಕಂಥದ್ದು ತುಂಬ ಸಿಗ್ತಾ ಇದೆ ನಿಮ್ಮ ಕಡೆಯಿಂದ. ಆ್ಯಂಡ್ ಅದನ್ನು ಮಿಸ್ ಮಾಡ್ಕೊಳ್ಳೋಕ್ಕೆ ಇವರು ಇಷ್ಟಪಡ್ತಿಲ್ಲ. ಆ ಒಂದು ರೀಸನ್ನಿಂದ ಮತ್ತೆ ಇವರು ನಿಮ್ಮನ್ನು ಹುಡ್ಕೊಂಡು ಬರ್ತಾರೆ. ಆ್ಯಂಡ್ ಎಮೋಷ್ನಲಿ ಸಹ ನಿಮ್ಮನ್ನು ಕೆಲವೊಮ್ಮೆ ಬ್ಲ್ಯಾಕ್ ಮೇಲ್ ಮಾಡುವಂಥ ಒಂದು ಸಾಧ್ಯತೆ ಇದೆ ಗಾಯ್ಸ್. ಯಾಕಂದರೆ ಆಲ್ರೆಡಿ ಇವ್ರು ತುಂಬ ಸ್ವಾರ್ಥದಿಂದ ನಡ್ಕೋತಾ ಇದ್ದಾರೆ, ಅದಕ್ಕೆ ನಿಮ್ಮ ಲೈಫಲ್ಲಿ ಈ ಪ್ರಾಬ್ಲಮ್ಸ್ ಅಂತಕ್ಕಂಥದ್ದು ಬಂದಿದೆ, ರೈಟ್? ಬಟ್ ಒಂದು ಅವಕಾಶ ಅಂತಕ್ಕಂಥದ್ದು ಸರ್ಟನ್ಲಿ ಇವ್ರಿಗೆ ಸಿಕ್ಕೇ ಸಿಗುತ್ತೆ. ನಿಮ್ಮ ಜೊತೆ ಮತ್ತೆ ವಾಪಸ್ ಕನೆಕ್ಟ್ ಆಗುವಂಥ ಅವಕಾಶ ನಿಮಗೆ ಇಲ್ಲಿ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ಸೊ ನೋಡೋಣ ನಮ್ಮ ಏಂಜಲ್ಸ್ ಯಾವ ಒಂದು ಗೈಡೆನ್ಸನ್ನು ಕೊಡ್ತಾ ಇದ್ದಾರೆ ಈ ಒಂದು ವಿಚಾರವಾಗಿ ನಿಮಗೆ. ಡಿಯರ್ ಗೈಡ್ ಏಂಜಲ್ಸ್, ದಯವಿಟ್ಟು ಗೈಡ್ ಮಾಡಿ ನಮ್ಮ ವೀಕ್ಷಕರು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದಾರೆ. Divine please guide. Okay, within the next few months ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಹೇಳ್ದಂಗೆ ಇದೇನು ಚೇಂಜಸ್ ಒಂದು ಘಟನೆ ನಡೆಯಲಿದೆ, ಕೆಲವೇ ತಿಂಗಳಲ್ಲಿ ನಡೀತಾ ಇದೆ. ಓಕೆ, ಸೊ ಕೆಲವು ವಾರದಲ್ಲಿ ಕೆಲವು ತಿಂಗಳಲ್ಲಿ ನಡೆಯುವಂತಹ ಒಂದು ಅದ್ಭುತ ಅಂತ ಹೇಳ್ಬೋದು. ಅಬಂಡೆನ್ಸ್ ಕಾರ್ಡ್ ಬರ್ತಾ ಇದೆ ಗಾಯ್ಸ್. ಸೊ ಇದರ ಅರ್ಥ ಏನಪ್ಪಾ ಅಂತಂದ್ರೆ ತುಂಬಾ ಶೀಘ್ರವಾಗಿ ಕೆಲವು ವಾರದಲ್ಲಿ ಒಂದು ಬದಲಾವಣೆ ಆಗುತ್ತೆ, ಕೆಲವು ತಿಂಗಳಾದ್ಮೇಲೆ ಮತ್ತೊಂದು ಬದಲಾವಣೆ ಅಂತಕ್ಕಂಥದ್ದಾಗತ್ತೆ ಒಳ್ಳೆಯದಕ್ಕೆ. Because abundance card ಬಂದಿರೋದ್ರಿಂದ ಒಳ್ಳೆಯ ರೀತಿಯಲ್ಲಿ ಅದು ಮ್ಯಾನಿಫೆಸ್ಟ್ ಆಗುತ್ತೆ. ನೀವೇನು ಇಲ್ಲಿ ಅವ್ರ ದಬ್ಬಾಳಿಕೆಗೆ ಒಳಗಾಗಿದ್ದೀರಾ, ಆ ವ್ಯಕ್ತಿನ ಹುಡ್ಕೊಂಡು ಬಂದು ಕ್ಷಮೆಯನ್ನ ಕೇಳಿ ನಿಮ್ಮ ಬಳಿ ಬರ್ತಕ್ಕಂಥ ಸನ್ನಿವೇಶ. ಸೊ ನಿಮಗೋಸ್ಕರ ಒಂದು ಟೀ ಲೀಫ್ ರೀಡಿಂಗನ್ನು ನಾನು ಪಿಕ್ ಮಾಡ್ತೀನಿ, ನೋಡೋಣ. ಓಕೆ, ಸಿ, ಎಷ್ಟೇ ದೂರ ಹೋದ್ರೂ ನಾನು ಹೇಳಿದ್ನಲ್ಲ, ನೀವು ಕೊಡುವಂಥ ಕಾವು ಅಥವಾ ನೀವು ಕೊಡುವಂಥ ಒಲವು ಬೇರೆ ಯಾರು ಕೊಡ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕಾದ್ರೂ ಅವರು ವಾಪಸ್ ಹುಡ್ಕೊಂಡು ಬಂದೇ ಬರ್ತಾರೆ. ಓಕೆ ಓಕೆ, ನಿಮ್ಮ ಒಂದು ಮೆಸೇಜ್, ಒಂದು ಹೊಸ ಎಕ್ಸ್ಪೀರಿಯನ್ಸ್, ಒಂದು ಹೊಸ ಬಿಗಿನಿಂಗ್. ನಾನು ಹೇಳಿದೆ ಕೆಲವೇ ವಾರದಲ್ಲಿ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಆಗ್ತಾ ಇದೆ, ಹೊಸ ಒಂದು ಸಿಚುವೇಶನ್ಗೆ ನೀವು ಕಾಲಿಡ್ತೀರಾ ಅಂತ. ಸೊ ಆ ಘಟನೆ ಸಹ ಇಲ್ಲಿ ಕನ್ಫರ್ಮ್ ಆಗ್ತಾ ಇದೆ. ಇನ್ನೇನಾದರೂ ಮೆಸೇಜಸ್ ಇದೆಯಾ? ಏನಾದರೂ ಮೆಸೇಜಸ್ ನಮ್ಮ ವೀಕ್ಷಕರಿಗೆ ಏನಾದರೂ ಮೆಸೇಜಸ್ ಇದೆಯಾ?
ಆ್ಯಂಡ್ ನಿಮ್ಮ ಕೆಲಸದ ಮೇಲೆ ನೀವು ಗಮನವನ್ನು ಕೊಡಿ. ಯಾಕೋ ಗೊತ್ತಿಲ್ಲ, ಕೆಲಸದ ವಿಚಾರದಲ್ಲಿ ಸ್ವಲ್ಪ ನೀವು because of all this ತುಂಬಾ ಕುಗ್ತಾ ಇದ್ದೀರಾ ಅಂತಾನೆ ಹೇಳ್ಬೋದು. ಸೊ ನಿಮ್ಮ ಕೆಲಸದ ಕಡೆ ದಯವಿಟ್ಟು ಗಮನವನ್ನು ಕೊಡಿ. ಸೊ ನಿಮ್ಮ ಕೆಲಸದಲ್ಲಿ ಯಾವಾಗ ಸಕ್ಸಸ್ ಸಿಗುತ್ತೆ ಅಂತ ನಾನು ನೋಡ್ತೀನಿ. ಯಾವ ತಿಂಗಳಲ್ಲಿ ನಿಮಗೆ ನಿಮ್ಮ ಕೆಲಸ, ಯಾರೆಲ್ಲ ವರ್ಕಿಂಗ್ ಮಾಡ್ತಿದ್ದೀರಾ ಅವ್ರಿಗೆ ಯಾವಾಗ ಒಂದು ಸಕ್ಸಸ್ ಸಿಗಬಹುದು? ಸೊ ಜಾನ್ವರಿ ಒಳಗಡೆ ಸಿಗುತ್ತೆ. ಸೊ ಮುಂದಿನ ವರ್ಷದ ಒಳಗೆ ನಿಮಗೆ ಈ ಒಂದು ನಿಮ್ಮ ಕೆಲಸದ ವಿಚಾರ ಹೇಳ್ತಾ ಇರೋದು, ಅಲ್ಲಿ ನಿಮಗೆ ಒಂದು ಪ್ರಮೋಷನ್ನು ಅಥವಾ ಮತ್ತೊಂದು ಚೇಂಜ್ ಅಂತಕ್ಕಂಥದ್ದು ಜನವರಿ ತಿಂಗಳ, ನೆಕ್ಸ್ಟ್ ಮುಂದಿನ ವರ್ಷದ ಜನವರಿ ತಿಂಗಳಲ್ಲಿ ಆಗ್ತಾ ಇದೆ. ಅದ್ಭುತವಾದ ರೀಡಿಂಗ್. ಸೊ ಗ್ರ್ಯಾಟಿಟ್ಯೂಡ್ನ ಖಂಡಿತವಾಗ್ಲೂ ನಮ್ಮ ಏಂಜಲ್ಸ್ಗೆ ತಿಳಿಸಿ, "Thank you angels, thank you universe" ಅಂತ. ಓಕೆ, ಸೊ ಗೈಸ್, ಇದಾಗಿತ್ತು ಇವತ್ತಿನ ಒಂದು ರೀಡಿಂಗ್. I hope ನಿಮಗೆ ಇಷ್ಟ ಆಗಿದೆ. ಯಾರ ಜೊತೆ ಎಲ್ಲ ಕನೆಕ್ಟ್ ಆಯಿತು, ಖಂಡಿತವಾಗ್ಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕಾದಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಆಫೀಸ್ ನಂಬರ್ ಕೊಟ್ಟಿರ್ತೇನೆ, ನೀವು ಕಾಂಟ್ಯಾಕ್ಟ್ ಮಾಡಬಹುದು, ಅಪಾಯಿಂಟ್ಮೆಂಟನ್ನು ಪಡ್ಕೋಬೇಕಾಗತ್ತೆ. So thank you so much. ಯಾರೆಲ್ಲ ತಾಳ್ಮೆಯಿಂದ ವಿಡಿಯೋನ ಇಲ್ಲಿ ತನಕ ನೋಡಿದ್ದೀರಾ, ತುಂಬ ತುಂಬ ಧನ್ಯವಾದಗಳು. ನಿಮ್ಮ ಪ್ರೋತ್ಸಾಹ, ನಿಮ್ಮ ಸಪೋರ್ಟ್ ಇದೇ ರೀತಿ ಸದಾ ಇರಲಿ. ಚಾನಲ್ನ ಇನ್ನಷ್ಟು ಬೆಳೆಸಿ. Thank you so much. ನಾನು ನಿಮ್ಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋನಲ್ಲಿ. ಹರೇ ಕೃಷ್ಣ.